ಹಾಯ್, ಹಲೋ, ನಮಸ್ತೆ. ನಿಮ್ಮೆಲ್ಲ ಪ್ರೀತಿ jeevan_kondeppady ಮಾತಾಡ್ತಾ ಇದ್ದೇನೆ. ಆ ತಮ್ಲೈನಲ್ಲಿ ನೋಡಿರ್ಬೋದು. ಸೊ ಓಲ್ಡ್ ಬಿಲ್ಡಿಂಗ್ ಇನ್ನು ಡೆಮಾಲಿಷ್ ಮಾಡ್ತಾರೆ ಅಂತೆ. ಸೊ KPSನ ಹಳೆ ನೆನಪುಗಳನ್ನೊಮ್ಮೆ ನೆನಪಿಸಿಕೊಳ್ಳೋಣಂತ ಈ ವಿತಾ ಇದ್ದೇನೆ. ಆತ್ಮೀಯ ವೀಕ್ಷಕರೇ, ಹಳೆ ನೆನಪುಗಳನ್ನು ನೆನಪಿಸಿಕೊಳ್ಳೋಣ ಅಂತ ಹೇಳುತ್ತಾ ವಿಡಿಯೋವನ್ನು ಮುಂದುವರಿಸೋಣ.
ಈ ಕ್ಲಾಸ್ಗಳೆಲ್ಲ ಮಿಸ್ ಆಗ್ತಾ ಇದೆ. ನಾನೀಗ KPS Bellare ಅಲ್ಲಿದ್ದೇನೆ. ಇದು ನಾನು 9th ಕ್ಲಾಸ್ನಲ್ಲಿದ್ದ ನೆನಪಿದೆ. ಸೊ ಈ ಕ್ಲಾಸ್ ಕೂಡ ನಾನು, ಇದು 9th B, 9th A ಅಂತ ತೋರಿಸ್ತೇನೆ. ಸೊ ಎಂಡ್ ಆಫ್ the ಈ KPS ಕಾಲೇಜ್ನ ಈ ಬಿಲ್ಡಿಂಗ್ ಸಂಪೂರ್ಣ ನೆಲಸಮ ಆಗ್ತದೆ. ಸೊ ಬೇಸರ ಆಗ್ಬೋದು, ಬಟ್ ಹಳೆಯ ನೆನಪುಗಳನ್ನು ನಿಮ್ಮೊಂದಿಗೆ ನಾನು ಹಂಚಲಿಕ್ಕೆ ಇಷ್ಟಪಡ್ತೇನೆ. ನಾನು 9th A ಅಲ್ಲಿದ್ದಾಗ ಈ ಕ್ಲಾಸೇ ನನಗೆ, ಕ್ಲಾಸಲ್ಲಿ ನಾನು ಕೂಡ ಇದ್ದೆ. ಸೊ ಇಲ್ಲಿ ಕೂಡ ಹಳೆಯ ನೆನಪುಗಳಿದೆ, ಬಟ್ ಇನ್ನು ಬರೀ ನೆನಪುಗಳಷ್ಟೇ, ಯಾಕಂದರೆ ಈ ಬಿಲ್ಡಿಂಗ್ ಕೂಡ ಡೆಮಾಲಿಷ್ ಆಗ್ತದೆ. ಸೊ ಆತ್ಮೀಯ ವೀಕ್ಷಕರೇ, ನೆನಪಿರಬಹುದು ನಿಮಗೆ ಈ ಕ್ಲಾಸಲ್ಲಿ ಕಳೆದ 9th A ನಾನಿದ್ದ ಕ್ಲಾಸು. ಸೊ ಹಳೆಯ ನೆನಪುಗಳು ನನಗೂ ಕಾಡ್ತಾ ಇದೆ. ಆದರೂ ಏನಾದರೂ ಹಲತು ವಿಚಾರಗಳು, ಹಳೆಯ ನೆನಪುಗಳು ನೆನಪಾಗ್ಬೋದು ನಿಮಗೂ ಕೂಡ. ಸೊ ಈ ಕ್ಲಾಸ್ 9th A ಇತ್ತು. ಓಕೆ, ನೆಕ್ಸ್ಟ್ ಇನ್ನೊಂದೊಂದು 10th B ಏನಾಯಿತು ಅದು ಮೆಮೊರೀಸ್ಗೆ ನಾನು ತೋರಿಸ್ತೇನೆ. ನಮಸ್ತೆ, ಇದು ನಾನು ಸಣ್ಣದಿರುವಾಗ ಅಥವಾ 9th ಅಥವಾ 10th B ಏನೋ ಆಗಿತ್ತು ಏನೋ. ಈ ಕ್ಲಾಸ್ ಮೇಲೆ ನೆನಪು ನಿಮಗೆ ಆಗ್ಬೋದಂತ ನಾನು ಭಾವಿಸ್ತಾ ಇದ್ದೇನೆ. ಆಯಿತಾ, ನಾನು ಹೇಳಬೇಕಾದ್ರೆ ಈ ಕ್ಲಾಸ್ ನನಗೆ ಸೊ 10ನೇ ಕ್ಲಾಸು 9th A ಅಥವಾ ಬಿ ಆಗಿರಬೇಕು, ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಹಳೆಯ ನೆನಪುಗಳನ್ನು ಮೆಲುಕು ಹಾಕುವಷ್ಟೇ. ಇನ್ನು ಈ ಕ್ಲಾಸು, ಈ ಬಿಲ್ಡಿಂಗು ಎಂಡ್ ಆಗ್ತದೆ. ಸೊ ಡೆಮೊಲಿಷ್ ಆಗುವ ಮುಂಚೆ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೇನೆ. ಹೆಚ್ಚಿನ PT room ಇದಾಗಿತ್ತು. ತುಂಬ ಕಾಲ ಕಳೆದಿದ್ದು ಇಲ್ಲೂ, ಕ್ಲಾಸ್ ಬಂಕ್ ಮಾಡಿದ್ರು ಇಲ್ಲೇ ಇರ್ತಿದ್ವಿ ಏನೋ. ಸೊ ಹಳೆಯ ನೆನಪುಗಳನ್ನು ನೆನೆಸ್ತಾ ಇದ್ದೇನೆ. ಪ್ರಸ್ತುತ ಹೊಸ ಬಿಲ್ಡಿಂಗ್ ಚೆನ್ನಾಗಿದೆ, ಆದರೆ ಹಳೆಯ ನೆನಪಿಗೆ ಇನ್ನಿಲ್ಲ ಅಂತ ನನಗೆ ಸ್ವಲ್ಪ ಬೇಸರ ಇದೆ ಅಷ್ಟೇ, ಬದಲಾಗಲೇಬೇಕು. ಸೊ ಹಳೆಯ ನೆನಪನ್ನು ನಾನು ಮೆಲುಕು ಹಾಕಲಿಕ್ಕೆ ಈ ಕಟ್ಟಡ ಇನ್ನು ಕೆಲವೇ ದಿನಗಳಲ್ಲಿ ಡೆಮಾಲಿಷ್ ಆಗುತ್ತೆ. ಸೊ ಜಸ್ಟ್ ಮೆಮೊರೀಸ್ ನಾವು ನೆನಪಿಸಿಕೊಳ್ಳುವ ಈ ಕಟ್ಟಡ ಸಂಪೂರ್ಣ ಡೆಮಾಲಿಷ್ ಆಗ್ತದೆ. ಸೊ ಹಳೆಯ ನೆನಪುಗಳ ಸುತ್ತ ಬರಿದು ನಾವು ಸಾಗ್ತಾ ಇರೋಣ. ಧನ್ಯವಾದ. ನಾನು ಇಡೀ ನನ್ನ ಶಾಲೆಯ ನೆನಪು ಅಂದರೆ ಇಡೀ ಶಾಲೆಯ ಕೀ ನನ್ನ ಕೈಯಲ್ಲಿತ್ತು. ನೀವು ವೀಕ್ಷಕರೇ, ನಾನು ಹೇಳಬೇಕಾದ್ರೆ ಈ ಇಡೀ ಶಾಲೆಯ ಕೀ ನನ್ನ ಕೈಯಲ್ಲಿರ್ತಿತ್ತು. ನಿಜ ಹೇಳ್ತೇನೆ, ನಾವು ಲಾಗ ಹೊಡೆದಷ್ಟು ಲೈಫಲ್ಲಿ ಲಾಗ ಹೊಡೆದಿಲ್ಲ ಏನೋ ಗೊತ್ತಿಲ್ಲ. ಈ ಕ್ಲಾಸ್ ಆಗಲಿ, ಸಂಪೂರ್ಣ ಕ್ಲಾಸ್ ಮತ್ತು ಆಫೀಸ್ ಎಲ್ಲ ಕೀಯನ್ನು ನಾನೇ ಒಬ್ಬ ಓಪನ್ ಮಾಡ್ತಾ ಇದ್ದೆ. ಒಂದು ಕಾಲದಲ್ಲಿ ಎಲ್ಲವೂ ಕೀ ಬೆಳಿಗ್ಗೆ ಬೇಗ ಬರ್ತಿದ್ದೆ, 7:30 ಬಸ್ಸಲ್ಲಿ 8 ಗಂಟೆಗೆ 8:30ಗೆ ಏನೋ ನಾನು ಓಪನ್ ಮಾಡ್ತಾ ಇದ್ದೆ. ಆ ನೆನಪುಗಳು ನನಗೆ ಕಾಡ್ತಾ ಉಂಟು. ಇಡೀ ಶಾಲೆಯ ಕೀ ನನ್ನ ಕೈಯಲ್ಲಿ ಇರ್ತಿತ್ತು. ಒಂದು ದಿವಸ ಮಾತ್ರ ನಾನು ಸಿಕ್ಕಾಕೊಂಡದ್ದು ಒಂದೇ ವಿಚಾರ. ನನ್ನ ಕ್ಲಾಸ್ಮೇಟ್ ಒಬ್ಬಳು, ಸೊ ಆನ್ಸರ್ ಶೀಟ್ ಎಕ್ಸಾಮ್ ಬರ್ದಾಗಿತ್ತು. ಆ ಆನ್ಸರ್ ಶೀಟ್ನಲ್ಲಿ ಅಲ್ಲಿತ್ತು ಆಫೀಸ್ ಎಲ್ಲ ಕೀ ಓಪನ್ ಮಾಡಿ ಇಟ್ಟಿದ್ದೆ, ಟೀಚರ್ಸ್ ಬರ್ತಾರಂತ ಆ ಟೈಮಿಗೆ 9 ಗಂಟೆ ಆಗೋ ಏನೋ ಸಮಥಿಂಗ್. ಬಟ್ ಅವಳು ಇದ್ದ ಕಡಿಮೆ ಅಂಕವನ್ನು ಹೆಚ್ಚು ಅದೇ ರೆಡ್ ಇಂಕ್ನಲ್ಲಿ ಟೀಚರ್ಸ್ ಬರೆದದ್ದು ಕೂಡ ನನ್ನ ನೆನಪಿಗೆ ಇದೆ. ಸೊ ಹಳೆಯ ಸಣ್ಣ ವಿಚಾರ ಹಾಗೊಂದು ಘಟನೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಟ್ ತುಂಬ ಇಲ್ಲಿ ನನ್ನ ಮೆಮೊರೀಸ್ಗಳಿದೆ. ಸೋಲು ಗೆಲುವಿನ ಹಾದಿಯ ಮೆಟ್ಟಿಲುಗಳು ಕೂಡ ನನ್ನಲ್ಲಿದೆ. ಇದು ಮರೆಯಲಾಗದ ಈ ಕಟ್ಟಡ ಡೆಮಾಲಿಷ್ ಆಗ್ತಾ ಇದೆ ಅಂತ ನನಗೆ ಸಂಪೂರ್ಣ ಡೆಮಾಲಿಷ್ ಆಗ್ತದೆ, ಬಟ್ ಬೇಸರ ಆಗ್ತದೆ. ಬಟ್ ಹಳೆಯ ನೆನಪುಗಳು ನಿಮ್ಮೊಂದಿಗೆ ನಾನು ಹಂಚ್ತಾ ಇದ್ದೇನೆ. ನೆನಪಾಗ್ಬೋದು ಇದೇ ಕಟ್ಟಡ ಒಂದು ದಿವಸ ಇಲ್ಲ, ಆದರೆ ಹಳೆಯ ನೆನಪುಗಳೇನು ಮರೆಯಲ್ಲ, ನಮ್ಮ ಜೊತೆಗೆ ಇರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ ವೀಕ್ಷಕರೇ. So all the best for you ನಿಮ್ಮ ಕನಸಿನ ಹಾದಿಗಳಿಗೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Take care. Jeevan_kondeppady YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿರ್ಬೋದು ನಾನು ಭಾವಿಸ್ತಾ ಇದ್ದೇನೆ. ಧನ್ಯವಾದ.
ಧನ್ಯವಾದಗಳು ವೀಕ್ಷಕರೇ. ನಿಮ್ಮ ಸಪೋರ್ಟ್ ಬೇಕಿದೆ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮೀ. ಸಿಗೋಣ ಮತ್ತೊಮ್ಮೆ.